ಸಮರ್ಪಯಾಮಿ. ಮಂಗಳ ನೀರಾಜನಂ ಸಮರ್ಪಯಾಮಿ. ಮಂಗಳ ನೀರಾಜನಾನಂತರಂ ಪರಿಮಳ ಪುಷ್ಪಾಣಿ ಸಮರ್ಪಯಾಮಿ. ದೇವತಾರಕ್ಷಾಂ ಶಿರಸಾ ಗೃಹ್ಣಾಮಿ. ಜೈ ಇಂದಿರಾರಮಣ ಗೋವಿಂದ ಗೋವಿಂದ. ಲಕ್ಷ್ಮೀ ಸತ್ಯನಾರಾಯಣ ಪಾದ ಗೋವಿಂದ ಗೋವಿಂದ. ನಮಃ ಪಾರ್ವತೀಪತಿ ಹರ ಹರ ಮಹಾದೇವ. ಪುನಃ ಕತೆ ಮುಂದುವರಿಸ್ತಾರೆ. ಎರಡನೇ ಅಧ್ಯಾಯ, ದ್ವಿತೀಯ ಅಧ್ಯಾಯ. ಎರಡನೇ ಅಧ್ಯಾಯದಲ್ಲಿ ಈ ಸ್ವಾಮಿಯನ್ನ ಹೇಗೆ ಪೂಜೆ ಮಾಡ್ಬೇಕು, ಪೂಜೆ ಮಾಡಿದ್ದಾರೆ ಅಂತ ಹೇಳ್ತಕ್ಕಂಥ ತಿಳ್ಕೊಂಡ್ವಿ. ಈಗ ಎರಡನೇ ಅಧ್ಯಾಯದಲ್ಲಿ ಪೂಜೆನ ಮಾಡೋದ್ರಿಂದ ಯಾವ ರೀತಿಯಾದ ಫಲ ಬರುತ್ತೆ, ಯಾರು ಹಿಂದೆ ಮಾಡಿದ್ರು ಅಂತ ಹೇಳ್ತಕ್ಕಂಥ ವಿಷಯ ಕೇಳಲಿಕ್ಕೆ ಹೋದ್ರೆ, ಹಿಂದೆ ಒಮ್ಮೆ ರಮಣೀಯವಾಗಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಕಾಶಿ ಪಟ್ಟಣದಲ್ಲಿ ಒಬ್ಬ ದರಿದ್ರನು ಹಾಗೂ ಬಡವನು ಆಗಿರ್ತಕ್ಕಂಥ ಒಬ್ಬ ಬ್ರಾಹ್ಮಣೋತ್ತಮ ತನ್ನ ದಿನದ ಊಟೋಪಹಾರಕ್ಕೆ ಬೇಕಾದ ದ್ರವ್ಯವನ್ನು ಸಂಪಾದನೆ ಮಾಡೋದಕ್ಕೋಸ್ಕರವಾಗಿ ಭಿಕ್ಷಾಟನೆಗೋಸ್ಕರ ಹೋಗ್ತಾ ಇದ್ದಂತೆ. ಹಾಗೆ ಹೋಗ್ತಾ ಇರುವಾಗ ಆಕಾಶ ಮಾರ್ಗದಲ್ಲಿ ಹೋಗ್ತಾ ಇರ್ತಕ್ಕಂಥ ಲಕ್ಷ್ಮೀ ಸಹಿತ ಆಗಿರ್ತಕ್ಕಂಥ ಮಹಾವಿಷ್ಣು ಯೋಚನೆ ಮಾಡ್ತಾರಂತೆ, ಈ ವ್ರತವನ್ನ ಮಾಡ್ಲಿಕ್ಕೆ ಯೋಗ್ಯನಾಗಿರ್ತಕ್ಕಂಥವನು ಈ ಬ್ರಾಹ್ಮಣೋತ್ತಮನೇ ಸರಿ, ಇವರ ಹತ್ರ ಪೂಜೆ ಮಾಡಿಸ್ಬೇಕು ಅಂತ ಯೋಚನೆ ಮಾಡ್ಕೊಂಡು ಅವರ ಎದುರು ಭಾಗದಲ್ಲಿ ಒಬ್ಬ ವೃದ್ಧನ ಮುದುಕನ ವೇಷವನ್ನು ಧರಿಸಿ ಕೇಳ್ತಾರಂತೆ. ಯಾಕಂದ್ರೆ ಭಗವಂತ ಅಂತ ಹೇಳ್ತಕ್ಕಂಥವನು ಕೋಟಿ ಸೂರ್ಯ ಪ್ರಕಾಶ, ಆ ಪ್ರಕಾಶವನ್ನ ತಡ್ಕೊಳ್ಳೋ ಶಕ್ತಿ ಮನುಷ್ಯನಿಗಿಲ್ಲ. ಅದಕ್ಕೋಸ್ಕರ ಭಗವಂತ ಒಂದ್ ಅಂಶದಿಂದ ಒಂದು ಬ್ರಾಹ್ಮಣ ಒಂದು ವೃದ್ಧ ವೃದ್ಧ ರೂಪವನ್ನು ಧರಿಸ್ಬಿಟ್ಟು ಬಂದು ಕೇಳ್ತಾನಂತ, ಏನಪ್ಪಾ ಎಲ್ಲಿ ಹೋಗ್ತಾ ಇದ್ದೀರಾ ಮತ್ತೆ ಯಾಕೆ ಈ ಭೂಮಿ ಸುತ್ತಾ ಇದ್ದೀರಾ, ಏನ್ ಸಮಾಚಾರ, ಏನು ಹೇಗೆ ಅಂತೆಲ್ಲ ಕೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ಸ್ವಾಮಿ ನಮ್ಮ ದಿನದ ಊಟೋಪಹಾರಕ್ಕೆ ಬೇಕಾದ ದ್ರವ್ಯವನ್ನು ಸಂಪಾದನೆ ಮಾಡೋದಕ್ಕೋಸ್ಕರವಾಗಿ ಭಿಕ್ಷಾಟನೆಗೋಸ್ಕರ ಹೋಗ್ತಾ ಇದ್ದೇವೆ, ಭಿಕ್ಷೆ ಎತ್ಕೊಂಡು ಜೀವನ ಮಾಡೋರು ನಾವು ಅಂತ ಹೇಳ್ತಾರೆ. ಆಗ ಆ ಸಂದರ್ಭದಲ್ಲಿ ಮಹಾವಿಷ್ಣು ದೇವರ ಹತ್ರ ವೃದ್ಧನೇಶಕ್ಕಂತ ಸ್ವಾಮಿ ಹೇಳ್ತಾರಂತ, ನೋಡಪ್ಪ ನಿನ್ನೆಲ್ಲ ಕಷ್ಟ ನಿವಾರಣೆ ಆಗ್ಬೇಕು ಅಂದ್ರೆ ಸುಲಭವಾಗಿರ್ತಕ್ಕಂಥ ಒಂದು ಮಾರ್ಗ ಇದೆ, ಅದು ಸತ್ಯನಾರಾಯಣ ಪೂಜೆ ಅಂತ ಒಂದು ಪೂಜೆ ಇದೆ, ಅದು ಮಾಡು ಒಳ್ಳೇದಾಗತ್ತೆ. ಸ್ವಾಮಿ ಪೂಜೆ ಹೇಗ್ ಮಾಡ್ಬೇಕು ಅಂತ ಕೇಳ್ತಾರೆ. ಆಗ ಮಹಾವಿಷ್ಣು ದೇವರು ಹೇಳ್ತಾರೆ, ನೋಡಪ್ಪ ಪೂಜೆ ಮಾ ಪೂಜೆ ಮಾಡ್ತಕ್ಕಂಥ ವಿಧಾನ ತಿಳಿಸ್ತಾರೆ. ಹೀಗಿರುವಾಗ ಆ ಬ್ರಾಹ್ಮಣೋತ್ತಮ ತನ್ನ ಮನೆಗೆ ಹೋಗ್ತಾನೆ. ಮನೆಗೆ ಹೋಗ್ಬಿಟ್ಟು ಯೋಚನೆ ಮಾಡ್ತಾನೆ, ನಾಳೆ ಬೆಳಗ್ಗೆ ಎದ್ದು ನಾನು ಸ್ವಾಮಿ ಪೂಜೆ ಮಾಡ್ಬೇಕು ಅಂತ ರಾತ್ರಿ ಎಲ್ಲ ಚಿಂತೆ ಮಾಡ್ತಾ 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 ನಿದ್ದೆ ಬಂದಿಲ್ಲ. ಚಿಂತೆ ಇಲ್ಲದವನಿಗೆ ಸಂತೆಯಲ್ಲಿ ನಿದ್ದೆ ಅಂತ ಹೇಳ್ತಾರೆ. ಇವನಿಗೆ ಚಿಂತೆ ಜಾಸ್ತಿ ಆಯ್ತು, ನಿದ್ದೆ ಮಾಡಿಲ್ಲ. ಪಾಪ ನೀವು ನಿದ್ದೆ ಮಾಡಿದ್ರೋ ಇಲ್ಲ, ರಾತ್ರಿ ಐನೂರು ಎಷ್ಟೊತ್ತಿಗೆ ಬರ್ತಾರೆ ಏನೋ ಗೊತ್ತಿಲ್ಲ ಅಂತ ಹೇಳ್ಕೊಂಡು ಚಿಂತೆ ಮಾಡ್ಕೊಂಡು ರಾತ್ರಿ ಎಲ್ಲ ಯೋಚನೆ ಮಾಡ್ತಾ ಬೆಳಗ್ಗೆ ಪೂಜೆ ಮಾಡ್ತಕ್ಕಂಥ ವಿಚಾರ ವಿಧಾನ ಯೋಚನೆ ಮಾಡ್ತಾ ಇದ್ದೀರ. ಅವನಿಗೆ ಹಾಗಲ್ಲ, ಬ್ರಾಹ್ಮಣೋತ್ತಮನಿಗೆ ದ್ರವ್ಯವನ್ನು ತಗೊಳ್ಬೇಕು, ಪುರೋಹಿತರಿಗೆ ಹೇಳ್ಬೇಕು, ಎಲ್ಲ ಆಗೋದಕ್ಕೋಸ್ಕರವಾಗಿ ಅವನಿಗೆ ಗೊತ್ತಿಲ್ಲ, ಅದಕ್ಕೋಸ್ಕರ ಚಿಂತೆ ಜಾಸ್ತಿ ಆಯ್ತು, ನಿದ್ದೆ ಮಾಡಿಲ್ಲ. ಮಾರನೇ ದಿವಸ ಬೆಳಗ್ಗೆ ಎದ್ದ ಪುನಃ ಸಂಕಲ್ಪ ಮಾಡ್ತಾನೆ, ನಾನು ಇದರ ಭಿಕ್ಷೆ ನೇತೃತ್ವದ ಬರ್ತಕ್ಕಂಥ ಹಣ ಅಥವಾ ದ್ರವ್ಯದಿಂದ ಸ್ವಾಮಿಯನ್ನ ಪೂಜೆ ಮಾಡ್ಬೇಕು ಅಂತ ಸಂಕಲ್ಪ ಮಾಡ್ಕೊಂಡ. ಮಾರ್ಗದಲ್ಲಿ ಹೋಗ್ತಾ ಇದ್ನಂತೆ. ಹೋಗ್ತಾ ಇದ್ರೆ ಯಾರ ಮನೆಯಲ್ಲಿ ಎದುರುಗಡೆ ಎದುರು ಹೋದ್ರು ಕೂಡ ಏನು ದ್ರವ್ಯ ಸಿಗುತ್ತೋ ಅವನಿಗೆ ಭಿಕ್ಷೆ ಹಾಕೊಡ್ತಾರೆ. ಬೆಳಗಿನ ಸಂಜೆ ಅವರು ಭಿಕ್ಷೆ ಎತ್ಬಿಟ್ಟು ನಂತರ ಸಾಯಂಕಾಲ ಮನೆ ಬರ್ಬೇಕು ನೋಡ್ತಾ ಇದ್ದಾರೆ, ಪೂಜೆ ಮಾಡ್ಲಿಕ್ಕೆ ಆಗುತ್ತೋ ಇಲ್ಲೋ ನೋಡ್ಬೇಕು ಅಂತ ನೋಡಿದಾಗ ಪ್ರತಿ ದಿನದಲ್ಲೂ ಸಿಗ್ತಕ್ಕಂಥ ದ್ರವ್ಯಗಳ ದುಪ್ಪಟ್ಟಾಗಿ ಎರಡಷ್ಟು ದ್ರವ್ಯ ಸಿಕ್ಕಿರತ್ತೆ. ಅದನ್ನ ನೋಡಿ ಯೋಚನೆ ಮಾಡ್ತಾನಂತ, ನಾನು ಸ್ವಾಮಿ ಪೂಜೆ ಮಾಡ್ತೇನೆ ಸಂಕಲ್ಪ ಮಾಡಿದ್ ಮಾಡಿದಕ್ಕೋಸ್ಕರ ಇದೆಯಾ ಅಂತ ದುಪ್ಪಟ್ಟ ಅಂತ ಹಣ ಸಿಕ್ಕಿರ್ಬೇಕು ಅಂತ ಯೋಚನೆ ಮಾಡ್ಕೊಂಡು ಪೂಜೆ ಮಾಡೋದು ಬೇಕಾಗಿದ್ದ ದ್ರವ್ಯವನ್ನು ತೆಗೆದುಕೊಂಡಿರ್ತಕ್ಕಂಥ ಬ್ರಾಹ್ಮಣೋತ್ತಮ ತನ್ನ ಮನೆಗೆ ಬರ್ತಾನೆ. ಮನೆಗೆ ಬಂದು ಸ್ವಾಮಿನ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡ್ತಾನೆ. ಹಾಗೂ ಇದೇ ರೀತಿಯ ಪ್ರತಿ ತಿಂಗಳು ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡ್ತಾ ಮಾಡ್ತಾ ಬೇಕಾದಷ್ಟು ಅಭಿವೃದ್ಧಿಯನ್ನು ಪಡಿತಾ ಇದ್ದ. ಆದ್ರೆ ಪೂಜೆ ಮಾಡೋದು ಮಾತ್ರ ಬಿಡ್ಲಿಲ್ಲ. ಒಂದಿನ ಪೂಜೆ ಮಾಡ್ತಾ ಇದ್ದಂತೆ ಮಾಡ್ತಾ ಇದ್ದಂತೆ ಆ ಸಂದರ್ಭದಲ್ಲಿ ಮಾರ್ಗದಲ್ಲಿ ಒಬ್ಬ ಕಟ್ಟಿಗೆಯನ್ನು ಮಾರ್ತಕ್ಕಂಥವನು ಹೋಗ್ತಾ ಇದ್ದ. ಈ ಬ್ರಾಹ್ಮಣತನ ಮನೆ ಎದುರು ಬಂದಾಗ ಸ್ವಲ್ಪ ಬಾಯಾರಿಕೆ ಆಯ್ತು, ನೀರ್ ಕುಡಿಬೇಕು ಅಂತ ಒಳಗ್ ಬಂದ. ಪೂಜೆ ಮಾಡ್ತಾ ಇದ್ರು, ನೋಡ್ದ. ನಂತರ ಪ್ರಸಾದ ತೆಗೆದುಕೊಳ್ತಾ ಕೇಳ್ತಾನಂತೆ, ಯಾವ ವ್ರತವನ್ನ ಯಾವ ಪೂಜೆಯನ್ನ ಯಾತಕ್ಕೋಸ್ಕರ ಮಾಡಿದ್ದೀರಾ? ಅದಕ್ಕೆ ಅವ್ನು ಹೇಳ್ತಾನೆ, ಎಲ್ಲಾ ರೀತಿಯಾದ ಕಷ್ಟವನ್ನು ನಿವಾರಣೆ ಮಾಡ್ತಕ್ಕಂಥ ಸತ್ಯನಾರಾಯಣ ಪೂಜೆ ಮಾಡಿದ್ದೇವೆ ಅಂತ ಹೇಳಿದ್ರೆ ಪೂಜೆ ಮಾಡ್ತಕ್ಕಂಥ ವಿಧಾನವನ್ನು ಕೇಳಿ ತಿಳ್ಕೊಂಡು ಪೂಜೆ ಮಾಡ್ತಕ್ಕಂಥ ಸಂಕಲ್ಪವನ್ನು ಮಾಡ್ಕೊಂಡು ಮಾಡಿರ್ತಕ್ಕಂಥ ಪೂಜೆ ಪ್ರಸಾದ ತೆಗೆದುಕೊಂಡಿರ್ತಕ್ಕಂಥ ಕಟ್ಟಿಗೆ ಮಾರ್ತಕ್ಕಂಥವನು ಹೊರಗಡೆ ಬಂದ್ಬಿಟ್ಟು ಕಟ್ಟಿಗೆ ಹೊರೆ ತಲೆ ಮೇಲೆ ಇಟ್ಕೊಂಡು ಒಂದು ಯೋಚನೆ ಮಾಡ್ತಾನಂತೆ, ನಾನು ಈ ದಿನ ಈ ಒಂದು ಕಟ್ಟಿಗೆ ಹೊರೆಯನ್ನು ಮಾರುವುದರಿಂದ ಬರ್ತಕ್ಕಂಥ ಹಣ ಅಥವಾ ದ್ರವ್ಯದಿಂದ ಪೂಜೆ ಮಾಡಬೇಕು ಅಂತ ಸಂಕಲ್ಪ ಮಾಡ್ಕೊಂಡ. ಸಂಕಲ್ಪ ಮಾಡ್ಕೊಂಡಿರ್ತಕ್ಕಂಥ ಕಟ್ಟಿಗೆ ಮಾರ್ತಕ್ಕಂಥವನು ಮಾರ್ಗದಲ್ಲಿ ಹೋಗ್ತಾ ಇದ್ದಂತೆ ಯಾರೋ ಒಬ್ಬ ಧನಿಕ ಬಂದು ಕೇಳ್ತಾನೆ, ಏನಪ್ಪ ನಿನ್ನ ಕಟ್ಟಿಗೆ ಹೊರೆ ಬೆಲೆ ಎಷ್ಟು? ಒಂದು ಐವತ್ತು ನೂರು ಎಷ್ಟೋ ಬೆಲೆ ಹೇಳ್ತಾನೆ. ನೋಡಿದ್ರೆ, ನೋಡಪ್ಪ ನೀನ್ ಎಷ್ಟಾದ್ರು ಕೇಳ್ಕೊ, ನೀನ್ ಕೇಳಿರ್ತಕ್ಕಂಥ ಹಣಕ್ಕೆ ಎರಡಷ್ಟು ಹಣವನ್ನು ಕೊಡ್ತೇನೆ, ನನ್ನ ಕಟ್ಟಿಗೆ ಹೊರೆ ತಗೊಂಡು ನಮ್ಮ ಮನೆಗೆ ಕೊಟ್ಬಿಡು. ಸರಿ, ಅವ್ರ ಮನೆಗೆ ಕೊಟ್ಬಿಟ್ಟು ಅವ್ರು ಕೊಟ್ಟಿರ್ತಕ್ಕಂಥ ಹಣವನ್ನು ತೆಗೆದುಕೊಂಡಿರ್ತಕ್ಕಂಥ ಕಟ್ಟಿಗೆ ಮಾರ್ತಕ್ಕಂಥವನು ಮಾರ್ಗದಲ್ಲಿ ಹೋಗ್ತಾ ಇರ್ತಾನೆ. ಯೋಚನೆ ಮಾಡ್ತಾನಂತೆ, ಪ್ರತಿದಿನದಲ್ಲೂ ನಾವು ಕೇಳಿದ್ದಕ್ಕೆ ಅರ್ಧ ಬೆಲೆ ಕೊಡ್ತಾ ಇದ್ರು, ಇವತ್ತಾದ್ರೆ ಎರಡರಷ್ಟು ಕೊಟ್ಟಿದ್ದಾರೆ ಅಂತ ಎಲ್ಲ ಸ್ವಾಮಿಯ ಆಶೀರ್ವಾದ ಇರಬೇಕು ಅಂತ ಯೋಚನೆ ಮಾಡ್ಕೊಂಡು ಸ್ವಾಮಿ ಪೂಜೆ ಬೇಕಾಗಿರ್ತಕ್ಕಂಥ ದ್ರವ್ಯವನ್ನು ತೆಗೆದುಕೊಂಡಿರ್ತಕ್ಕಂಥ ಕಟ್ಟಿಗೆ ಮಾರ್ತಕ್ಕಂಥವನು ಸ್ವಾಮಿಯ ಪೂಜೆ ಬೇಕಾಗಿದ್ದ ದ್ರವ್ಯವನ್ನು ತೆಗೆದುಕೊಂಡು ತನ್ನ ಮನೆಗೆ ಬರ್ತಾನೆ. ಮನೆ ಬಂದು ಸ್ವಾಮಿಯನ್ನು ಶ್ರದ್ಧಾಭಕ್ತಿಯಿಂದ ಸಕುಟುಂಬ ಸಮೇತನಾಗಿ ಸ್ವಾಮಿಯನ್ನು ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡ್ತಾನೆ. ಹಾಗೂ ಇದೇ ರೀತಿಯಾಗಿ ಪ್ರತಿ ತಿಂಗಳಲ್ಲೂ ಕೂಡ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡ್ತಾ ಮಾಡ್ತಾ ಇಹದಲ್ಲಿ ಸುಖವನ್ನು ಪಡೆದು ಪರದಲ್ಲಿ ಮೋಕ್ಷವನ್ನು ಪಡೆದ ಅಂತ ಹೇಳ್ತಕ್ಕಂಥ ವಿಷಯ ತಿಳಿಸುವಾಗ ಈ ಸತ್ಯನಾರಾಯಣ ವ್ರತಕಥೆ ಅಂತ ಹೇಳ್ತಕ್ಕಂಥ ಕಥಾಭಾಗದ ದ್ವಿತೀಯ ಎರಡನೇ ಅಧ್ಯಾಯ ಸಂಪನ್ನವಾಗಿರುತ್ತದೆ. ಸತ್ಯಾಸಂತ ಯಜಮಾನಸ್ಯ ಕಾಮ ಆಹಾ.